ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. Welcome to my channel friends. ನಾನು ಗಾಯತ್ರಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನಾನು ಮಾಡಿ ಮೇಲೆ ಬಂದಿದ್ದೀನಿ. ಸೊ ಮಧ್ಯಾಹ್ನ ಹಾಗೆ ನನ್ನ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬಿಸಿಲಿತ್ತು ಅಂತ ಅಂದ್ಬಿಟ್ಟು ಬಟ್ಟೆಗಳು ಒಣಗಾಕೋಣ ಅಂತ ಮೇಲ್ಗಡೆ ಬಂದಿದ್ದೆ. ಆಮೇಲೆ ನಾನಿವಾಗ ವಾಷಿಂಗ್ ಮಿಷಿನಿಂದ ಒಂದೊಂದೇ ಬಟ್ಟೆಗಳನ್ನ ತಗೊಂಡು ನಾನು ಮೇಲ್ಗಡೆ ಒಣಗಾಕಕ್ಕೆ ಹೋಗ್ತಾ ಇದ್ದೀನಿ. ನೋಡ್ಬೋದು, ಬಕೆಟಲ್ಲಿ ನೀರಿತ್ತು, ಅದಕ್ಕೆ ನಾನು ಇನ್ನೊಂದು ಬಕೆಟ್ ನೀರು ಹಾಕ್ಬಿಟ್ಟು ವಾಷಿಂಗ್ ಮಿಷಿನ್ ಫುಲ್ಲು ಬಟ್ಟೆಗಳೇ ಇದ್ವು. ಸೊ ಅದನ್ನೆಲ್ಲ ನಾನು ಒಂದೊಂದೇ ಬಕೆಟ್ಗೆ ಹಾಕ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ನಿಮ್ಮ ಸಪೋರ್ಟ್ ಹೀಗೆ ಇರಲಿ, ನನಗೆ ಇನ್ನಷ್ಟು ವೀಡಿಯೋಸ್ ಹಾಕಬೇಕು ಅಂತ ಮೋಟಿವೇಶನ್ ಆಗುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ. ಸೊ ಬನ್ನಿ ಇವತ್ತಿನ ಲಾಗ್ಗೆ ಹೋಗೋಣ. ಮಧ್ಯಾಹ್ನದ್ದು ರೇರು ನಮ್ಮ ಕಡೆ ಬಿಸಿಲು ಬೀಳೋದು. ಇವತ್ತೇನೋ ಬಿಸಿಲು ಬಂದಿದೆ ಫ್ರೆಂಡ್ಸ್. 2-3 ದಿನದಿಂದ ಬಿಸಿಲೇ ಇರಲಿಲ್ಲ. ಸೊ ಅದಕ್ಕೆ ಬಟ್ಟೆಗಳು ಬೇಗ ಒಣಗಾಕೋಣ ಅಂತ ನಾನು ತಗೊಂಡು ಹೋಗ್ತಾ ಇದ್ದೀನಿ. ಇಲ್ಲಿಂದ ಈ ಬಕೆಟಲ್ಲಿ ಬಟ್ಟೆಗಳು ತೊಗೊಂಡು ಹೋಗ್ಬೇಕಂದ್ರೆ ಸ್ವಲ್ಪ ಕಷ್ಟನೇ, ಯಾಕಂದರೆ ಭಾರ ಇರುತ್ತೆ. ಇರಲಿ, ಎಕ್ಸಸೈಸ್ ಮಾಡ್ದಂಗೆ ಆಗುತ್ತಲ್ಲ ಅಂತ ಅಂದ್ಬಿಟ್ಟು ಎತ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಹೊರಗಡೆ ಬಂದಮೇಲೆ ನಾನು ಲೈಟ್ ಆಫ್ ಮಾಡ್ಕೊತಾ ಇದ್ದೀನಿ. ಹಗ್ಲೊತ್ತು ಲೈಟ್ ಹಾಕೋದು ಏನು ಚೆನ್ನಾಗಿರುತ್ತೆ ಹೇಳಿ, ಸ್ವಲ್ಪ ಕರೆಂಟ್ ಸೇವಿಂಗ್ಸ್ ಮಾಡಬೇಕಲ್ವಾ. ಸೊ ಆಮೇಲೆ ನಾನು ಇಲ್ಲಿಂದ ಮೇಲ್ಗಡೆ ಎತ್ಕೊಂಡು ಹೋಗ್ತಾ ಇದ್ದೀನಿ ಬಕೆಟ್ನ. ಸ್ವಲ್ಪ ಅಷ್ಟೊಂದು ಭಾರ ಏನು ಅನಿಸ್ಲಿಲ್ಲ, ಬಟ್ ಸುಸ್ತಾಗೋಯ್ತು ಇಲ್ಲಿಂದ ಎತ್ಕೊಂಬರೋಷ್ಟೊತ್ತಲ್ಲೇ. ಸೊ ಏನು ಇಲ್ಲಿಂದ ಎತ್ಕೊಂಬರೋಷ್ಟೊತ್ತಲ್ಲೇ ಸುಸ್ತಾಗೋಗುತ್ತಾ ಅಂತ ಕೇಳಿದ್ರೆ, ನನಗೊಂದು ಸ್ವಲ್ಪ ಲೋ ಶುಗರ್ ಪ್ರಾಬ್ಲಮ್ ಇರೋದ್ರಿಂದ ಒಂದು ಸ್ವಲ್ಪ ಸುಸ್ತಾಗುತ್ತೆ. ಹಾಗೆ ಕೋಲ್ಡ್ ಇರೋದ್ರಿಂದ ಮೂಗು ಕಟ್ಬಿಟ್ಟಿರುತ್ತೆ. ಅದಕ್ಕೆ ನನಗೆ ಒಂದು ಸ್ವಲ್ಪ ಉಸಿರು ತಗೊತೀನಲ್ಲ, ಅವಾಗ ಒಂದು ಸ್ವಲ್ಪ ಸುಸ್ತು ಅನಿಸುತ್ತೆ. ಈಗ ಪಾಪು ಬಟ್ಟೆಗಳನ್ನೆಲ್ಲ ಒಣಗಾಕ್ತಾಯಿದ್ದೀನಿ ಫ್ರೆಂಡ್ಸ್. ಇದಾದಮೇಲೆ ನಿಮ್ಮ ಜೊತೆ ಇನ್ನೊಂದು ವಿಷಯ ಶೇರ್ ಮಾಡ್ಕೊಬೇಕಂದ್ರೆ, ನಾನು ಹೌಸ್ ವೈಫ್ ಆಗಿ ಮನೇಲೇ ಇರ್ತೀನಿ. ಸೊ ಯಾವುದೂ ವರ್ಕ್ ಮಾಡ್ತಾಯಿಲ್ಲ, ಯಾವುದೂ ಕೆಲಸಕ್ಕೂ ಹೋಗ್ತಾಯಿಲ್ಲ. ಮಗು ಇರೋದ್ರಿಂದ ಕೆಲಸದ ಕಡೆ ಮಾತು ಯೋಚನೆ ಮಾಡೋಕ್ಕಾಗಲ್ಲ. ಯಾಕಂದರೆ ಮಗು ಇಂಪಾರ್ಟೆಂಟು, ಮಗುನ ನೋಡ್ಕೊಬೇಕು. ಸೊ ನಾನು ಮಗು ನೋಡಿಕೊಂಡು, ಮನೆ ನೋಡಿಕೊಂಡು ನನ್ನ ಫ್ಯಾಮಿಲಿ ಜೊತೆ ಇದ್ದೀನಿ. ಬಟ್ ನನ್ನ ಹಸ್ಬೆಂಡು ಇಲ್ಲಿ ಇವಾಗಿರುವಂತಹ ನಮ್ಮೂರಲ್ಲಿ ಶಾಪ್ ಇಟ್ಟಿದ್ದರು. ಸೊ ಇವಾಗ ಆ ಶಾಪ್ನ ಅವ್ರ ತಮ್ಮ ನೋಡ್ಕೊತಿದ್ದಾರೆ. ಸೊ ನಮ್ಮ ಹಸ್ಬೆಂಡು ಯಾವುದಾದ್ರೂ ಬಿಸ್ನೆಸ್ ಮಾಡೋಣ ಅಂದ್ಕೊಂಡು ತುಂಬ ಟ್ರೈ ಮಾಡ್ತಾಯಿದ್ದಾರೆ. ಹೇಳ್ಬೇಕಂದ್ರೆ ಅವರು ಇವಾಗ ಯಾವುದೂ ವರ್ಕ್ ಮಾಡ್ತಾಯಿಲ್ಲ. ಫ್ರೆಂಡ್ಸ್, ಸಿಟಿಯಲ್ಲಿ ಅಂತಂದರೆ ಯಾವುದಾದ್ರೂ ಒಳ್ಳೆ ಕೆಲಸ ಸಿಕ್ಬಿಡುತ್ತೆ. ಸೊ ಬಟ್ ಹಳ್ಳಿಯಲ್ಲಿ ಯಾವುದೇ ಥರ ವರ್ಕ್ ಮಾಡೋಣ ಅಂತ ಅಂದ್ಕೊಂಡ್ರು ಕೂಡ ನಮಗೆ ಸೂಟ್ ಆಗುವಂಥದ್ದು ಕೆಲಸ ಸಿಗ್ತಾ ಇಲ್ಲ. ಸೊ ಮಾಡಿದ್ರೆ ಓನ್ ಬಿಸ್ನೆಸ್ಸೇ ಮಾಡಬೇಕು. ಸೊ ನಮ್ಮವ್ರಿಗೂ ಕೂಡ ಓನ್ ಬಿಸ್ನೆಸ್ಸಲ್ಲೇ ತುಂಬ ಇಂಟ್ರೆಸ್ಟ್ ಇರೋದು. ಅವ್ರಿಗೆ ಯಾಕೆ ಒಬ್ಬರ ಕೈ ಕೆಳಗಡೆ ಕೆಲಸ ಮಾಡೋದ್ರಿಂದ ತುಂಬಾ ಕಾಂಪ್ಲಿಕೇಟ್ ಇರುತ್ತೆ. ಸೊ ರಜಾ ಸಿಗಲ್ಲ, ಈ ರೀತಿ ಎಲ್ಲ ತುಂಬ ಥಿಂಕಿಂಗ್ ಇದೆ ಅವ್ರಿಗೆ. ಮೊದಲಿಂದನೂ ಅಷ್ಟೇ ಓನ್ ಬಿಸ್ನೆಸ್ ಮಾಡೋಣ ಅಂತಲೇ ಇಷ್ಟ ಇರೋದು ಅವ್ರಿಗೆ. ಸೊ ತುಂಬ ದಿವಸದಿಂದ ಅದ್ರ ಬಗ್ಗೆ ನೋಡ್ತಾ ಇದ್ದಾರೆ, ವೆಯ್ಟ್ ಮಾಡ್ತಾ ಇದ್ದಾರೆ, ಯಾವುದಾದ್ರೂ ಅಮೌಂಟ್ ಆದರೆ ಓನ್ ಬಿಸ್ನೆಸ್ ಮಾಡೋಣ ಅಂತ. ಬಟ್ ಯಾವುದೂ ಆಗ್ತಾಯಿಲ್ಲ. ಕೆಲವು ಆಸ್ತಿ ಪಾಸ್ತಿ ವಿಚಾರಗಳೆಲ್ಲ ನಡೀತಾ ಇದೆ. ಅವ್ರದ್ದು ಅಂತ, ಅವ್ರ ಅಪ್ಪದು ಅಂತ ಏನಾದರೂ ಆಸ್ತಿ ಅವ್ರಿಗೆ ಬಂದುಬಿಟ್ರೆ ಅವರು ಬಿಸ್ನೆಸ್ ಮಾಡ್ಕೊಳ್ಳೋಕೆ ಒಂದಷ್ಟು ಅಮೌಂಟ್ ಬರುತ್ತೆ, ಇನ್ವೆಸ್ಟ್ ಮಾಡಿ ಬಿಸ್ನೆಸ್ ಮಾಡ್ತಾರೆ. ಬಟ್ ಆಗ್ತಾಯಿಲ್ಲ ಕೆಲವೊಂದು ಸಮಸ್ಯೆಗಳಿಂದ. ಸೊ ಬೇರೆ ಕಡೆ ವರ್ಕ್ ಮಾಡೋಕ್ಕೂ ಆಗ್ತಾಯಿಲ್ಲ. ಓನ್ ಬಿಸ್ನೆಸ್ ಅಂದ್ಕೊಂಡಿದ್ದಾರೆ, ಅದು ಕೂಡ ಮಾಡೋಕ್ಕಾಗ್ತಾಯಿಲ್ಲ. ಸೊ ಸದ್ಯಕ್ಕೆ ಏನೂ ಮಾಡೋಕ್ಕಾಗ್ತಾಯಿಲ್ಲ. ಇಷ್ಟೇ ಏನೇ ಮಾಡಬೇಕು ಅಂದ್ಕೊಂಡ್ರು ಆಗ್ತಾಯಿಲ್ಲ, ಕೈಗೂಡ್ತಾ ಇಲ್ಲ. ಸೊ ಹೇಳ್ಬೇಕಂತಂದರೆ ಸದ್ಯಕ್ಕೆ ಯಾವುದೇ ಥರ ನಮ್ಮಿಂದ ದುಡಿಮೆನೇ ಇಲ್ಲ. ಆದರೂ ಕೂಡ ತುಂಬಾ ಕಷ್ಟ ಅಲ್ವಾ ಜೀವನ. ಏನೋ ದುಡಿತಾ ಇದ್ದರೆ, ನಾಲ್ಕು ಕಾಸು ಬರ್ತಾಯಿದ್ರೆ ಹೆಂಗೋ ಲೈಫ್ ನಡೀತಾ ಇರುತ್ತೆ. ಆದರೆ ದುಡಿಮೆನೇ ಇಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ಎಷ್ಟು ಕಷ್ಟಪಡ್ತಾಯಿದ್ರು, ಎಷ್ಟೇ ಟ್ರೈ ಮಾಡ್ತಾಯಿದ್ರು ಕೂಡ ಯಾವುದು ನಾವು ಅಂದ್ಕೊಂಡಿರೋದು ಆಗ್ತಾಯಿಲ್ಲ. ಇನ್ನೂ ಎಷ್ಟು ವೆಯ್ಟ್ ಮಾಡಬೇಕು, ಆ ದೇವರು ಇನ್ನೂ ನಮ್ಮ ತಾಳ್ಮೆನ ಎಷ್ಟು ಪರೀಕ್ಷೆ ಮಾಡ್ತಾರೋ ಏನೋ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಕಷ್ಟ ಅಂತೂ ಪಡ್ತಾಯಿದ್ದೀವಿ. ನಮಗೆ ಅಂತ ಒಂದು ದುಡಿಮೆ ಇದ್ದರೆ ಎಷ್ಟೋ ಒಳ್ಳೇದಲ್ವಾ. ಸೊ ನಮ್ಮ ಪ್ರತಿಯೊಬ್ರಿಗೂ ಅಷ್ಟೇ ದುಡಿದು ತಿನ್ನಬೇಕು. ಸೊ ದುಡಿತೀವಿ ಅಂದ್ಕೊಂಡ್ರೂ ಕೆಲವೊಮ್ಮೆ ಆಗಲ್ಲ. ಸೊ ಜೀವನನೇ ಇಷ್ಟು, ಏನೋ ನಾವು ಅಂದ್ಕೊಂಡಂಗೆ ಯಾವುದೂ ಆಗಲ್ಲ. ಆದರೂ ಕೂಡ ದೇವ್ರ ಮೇಲೆ ನಂಬಿಕೆ ಇಟ್ಕೊಂಡು ಎಲ್ಲ ದೇವ್ರ ಮೇಲೆ ಭಾರ ಹಾಕಿ ನಮ್ಮ ಪ್ರಯತ್ನ ನಾವು ಪಡಬೇಕು. ಸೊ ನಾನು ಅದಕ್ಕೆ ತುಂಬಾ ಪ್ರಯತ್ನ ಪಡ್ತಾಯಿದ್ದೀನಿ ಯೂಟ್ಯೂಬಲ್ಲಿ ಫಸ್ಟ್ ಪೇಮೆಂಟ್ ಬರಲಿ ಅಂತ. ಆದರೂ ತುಂಬಾ ಕಷ್ಟ ಆಗ್ತಾಯಿದೆ. ಯಾವುದು ಕೂಡ ಯಾವುದು ಅಷ್ಟು ಸುಲಭ ಅಲ್ಲ. ಸುಮ್ಮ ಸುಮ್ಮನೆ ಯಾವುದು ದುಡ್ಡು ಬರಲ್ಲ, ತುಂಬಾ ಕಷ್ಟಪಡಬೇಕು. ಎಲ್ಲದರಲ್ಲೂ ಅಷ್ಟೇ, ನಾಲ್ಕು ಕಾಸು ಮಾಡಬೇಕಂದ್ರೆ ತುಂಬಾ ಕಷ್ಟಪಡಬೇಕು. ಸೊ ನಾವಿವಾಗ ಅದು ದುಡಿದು ತಿನ್ನೋ ಏಜ್ ಅಲ್ವಾ. ಸೊ ಈ ಟೈಮಲ್ಲಿ ನಾವೆಷ್ಟು ದುಡಿತೀವೋ, ಎಷ್ಟು ಸೇವಿಂಗ್ಸ್ ಮಾಡ್ತೀವೋ ಅದೇ ಮುಂದಕ್ಕೆ ನಮ್ಮ ಭವಿಷ್ಯಕ್ಕಾಗುತ್ತೆ. ಸೊ ಎಷ್ಟೇ ಆದರೂ ಕೂಡ ಬೇಗ ದುಡಿದು ಸೇವಿಂಗ್ಸ್ ಮಾಡಬೇಕು. ಏನಾಗುತ್ತೋ ಏನು ಅಂತ ಗೊತ್ತಾಗ್ತಾ ಇಲ್ಲ. ದುಡಿಮೆ ಇಲ್ಲ ಅಂದರೆ ಜೀವನ ತುಂಬಾ ಕಷ್ಟ ಅಲ್ವಾ ಫ್ರೆಂಡ್ಸ್. ನಿಜವಾಗ್ಲೂ ಅದು ಎಕ್ಸ್ಪೀರಿಯನ್ಸಲ್ಲಿ ಹೇಳ್ತಾ ಇರೋದು, ತುಂಬಾ ಕಷ್ಟ. ಈಗ ಹೇಗೋ ಜೀವನ ನಡೀತಾ ಇದೆ. ಮುಂದೆ ಮುಂದೆ ಬರ್ತಾ ಇನ್ನೂ ಕಾಂಪ್ಲಿಕೇಟ್ ಆಗ್ಬೋದು, ಇನ್ನೂ ಕಷ್ಟಗಳು ಬರ್ಬೋದು. ಈಗ ಮನೆ ಕಟ್ಟೋಕ್ಕೆ ಎಷ್ಟು ಕಷ್ಟ ಆಗಿದೆ, ಇನ್ನು ಮುಂದೆ ಲೈಫ್ ಹೇಗಿರುತ್ತೋ ಏನೋ ಅದ್ರ ಬಗ್ಗೆ ಯೋಚನೆ ಮಾಡಿದ್ರೇ ಭಯ ಆಗುತ್ತೆ. ಸೊ ನಿಮಗೂ ಆ ಟೆನ್ಷನ್ ಎಲ್ಲ ಬೇಡ, ಬನ್ನಿ. ಈಗ ನಮ್ಮ ಮನೆಯಲ್ಲಿರೋಂಥ ನನ್ನ ಕಬೋರ್ಡ್ ರೂಮು. ಸೊ ಇದು ಅಮ್ಮ ರೂಮಲ್ಲಿ ಇಟ್ಟಿದ್ದೀವಿ. ಅಮ್ಮ ನೀನು ಇಟ್ಕೋ ಬಟ್ಟೆಗಳು ಅಂತ ಹೇಳಿದ್ರು. ಸೊ ನಾನು ಒಂದು ಒಂದು ಕಡೆ ಸೈಡಲ್ಲಿ ನನ್ನ ಬಟ್ಟೆಗಳೆಲ್ಲ ಇಟ್ಕೊಂಡಿದ್ದೀನಿ. ಸೊ ನೋಡಿ, ಇದು ನನ್ನ ಬಟ್ಟೆಗಳು, ನನ್ನ ಹಸ್ಬೆಂಡ್ ಬಟ್ಟೆಗಳು ಕೆಲವಿದ್ದಾವೆ. ಆ್ಯಂಡ್ ಈ ಸೈಡು ಅಮ್ಮಗೆ ಫುಲ್ಲು ಬಿಟ್ಬಿಟ್ಟಿದ್ದೀನಿ. ಅಮ್ಮ ಏನೇನೋ ಇಟ್ಕೊಂಡಿದ್ದಾರೆ, ಸೊ ಅವ್ರು ಇಟ್ಕೊಳ್ಳಿ ಅಂತ ಬಿಟ್ಬಿಟ್ಟಿದ್ದೀನಿ. ಸೊ ಅಮ್ಮ ರೂಮ್ ತೋರಿಸಿರ್ಲಿಲ್ಲಲ್ಲ, ಅದಕ್ಕೆ ಇವತ್ತು ಅಮ್ಮ ರೂಮ್ ತೋರಿಸ್ತಾ ಇದ್ದೀನಿ. ಸೊ ಅಲ್ಲೂ ಒಂದು ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ, ಇವಾಗ ಚೆನ್ನಾಗಿ ಕಾಣ್ತಾ ಇದೆ ರೂಮು. ಸೊ ಐಟಮ್ಸ್ ಎಲ್ಲ ಕಡಿಮೆನೇ ರೂಮ್ಗಳಲ್ಲೆಲ್ಲ ಇಟ್ಟಿರೋದು. ಇನ್ನೆಲ್ಲ ಯಾಕಂದರೆ ವುಡ್ ವರ್ಕ್ಸ್ ಮಾಡಿದ್ದೀವಲ್ಲ, ಎಲ್ಲ ಐಟಮ್ಸ್ ಏನೇನಿದೋ ಹಳೇದು ಮತ್ತು ನಾವು ಯೂಸ್ ಮಾಡದಿರೋದು ಅವೆಲ್ಲ ಕೂಡ ನಾವು ಮೇಲ್ಗಡೆ ಕಬೋರ್ಡ್ ಮಾಡಿಸಿದ್ದೀವಲ್ಲ, ಅದರಲ್ಲಿ ಇಟ್ಬಿಟ್ಟಿದ್ದೀವಿ. ಸೊ ಒಳ್ಳೇದಾಯಿತು ಅಂತಲೇ ಹೇಳ್ಬೋದು. ಅದು ಒಳ್ಳೆ ನೋಡೋಕ್ಕೆ ಒಂಥರ ಇದರಲ್ಲೂ ಕಾಣಲ್ಲ, ಏನೇನು ಇಷ್ಟೊಂದು ಐಟಮ್ ಇದೆ ಅಂತ ನೋಡಿದವ್ರಿಗೂ ಯಾರಿಗೂ ಅನಿಸಲ್ಲ. ಕಬೋರ್ಡು ಡೋರು ಎಲ್ಲ ಇರೋದಕ್ಕೆ ಒಳಗಡೆ ಏನೇನು ಇಟ್ಟಿದ್ದೀವಿ ಅಂತ ಯಾರಿಗೂ ಗೊತ್ತಾಗಲ್ಲ, ತುಂಬ ನೀಟಾಗಿ ಇರುತ್ತೆ. ಸೊ ಅದಕ್ಕೆ ನಾವು ಒಂದು ಸ್ವಲ್ಪ ಅಮೌಂಟ್ ಒಂದು 2 ರೂಪಾಯಿ ಜಾಸ್ತಿ ಆದರೂ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ನಾವು ವುಡ್ ವರ್ಕೆಲ್ಲ ಮಾಡಿಸಿರೋದು. ಇವಾಗ ಒಂದು ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ ರೂಮೆಲ್ಲ. ಮೊದಲು ಅಂದರೆ ಅಟ್ಟದ ಮೇಲೆ ಬರೀ ಚೀಲಗಳು, ಹಳೆ ಪಾತ್ರೆಗಳು, ಬಾಕ್ಸುಗಳು ಎಲ್ಲ ಹೆಂಗಿರ್ತಾಯಿತ್ತು ಅಂದರೆ ಒಂಥರ ನೋಡೋಕ್ಕೂ ಇಷ್ಟ ಆಗ್ತಾ ಇರಲಿಲ್ಲ, ಹಂಗಿರ್ತಾಯಿತ್ತು. ಅದು ಕೂಡ ಧೂಳುಗಳೆಲ್ಲ ಜಾಸ್ತಿ ಬಂದುಬಿಡ್ತಾಯಿತ್ತು. ಸೊ ಕಬರ್ಡ್ ವರ್ಕ್ ಇರೋದ್ರಿಂದ ಧೂಳು ಬರೋದೆಲ್ಲ ಚಾನ್ಸೇ ಇಲ್ಲ. ನಾನು ಪಾತ್ರೆ ತೊಳಿತಾ ಇದ್ದೆ, ಅಷ್ಟೊತ್ತಲ್ಲಿ ನನ್ನ ಮಗಳಿದ್ಲು. ಸೊ ಹೋದೆ ನಾನು. ಅದಾದಮೇಲೆ ಸಾಯಂಕಾಲ ಚುರುಮುರಿ ಮಾಡಿದ್ವಿ. ಹಾಗೆ ರೂಮಲ್ಲಿ ನಾವು ಈ ಥರ ಮೇಲ್ಗಡೆ ಈ ಥರ ಡಿಸೈನ್ ಇಡ್ಸಿದ್ದೀವಿ, ಏನು POP ತುಂಬ ಚೆನ್ನಾಗಿದೆ. ಆರ್ಟ್ ಶೇಪಲ್ಲಿ POP ಮಾಡಿಸಿರೋದು. ಆಗಾಗ ನೋಡೋಕೆ ಚೆನ್ನಾಗಿ ಅನಿಸುತ್ತೆ ಆ ಲೈಟಿಂಗ್ಸ್ಗೆಲ್ಲ. ಈಗ ಸ್ಟವ್ ಹೊಸನ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಸೊ ಇವಾಗ ಅಡುಗೆ ಮಾಡ್ತೀನಿ. ಯಾವಾಗ ಏನೇ ಅಡುಗೆ ಮಾಡಲಿ, ಕುಕ್ಕಿಂಗ್ ಮಾಡಲಿ, ಖಂಡಿತ ನಾನು ಸ್ಟವ್ ಒಂದ್ಸರಿ ಒರೆಸ್ಕೊತೀನಿ. ಆಮೇಲೂ ಕೂಡ ಒರೆಸ್ಕೊಬೇಕು, ಅದಕ್ಕಿಂತಲೂ ಮುಂಚೆನೂ ಒರೆಸ್ಕೊಬೇಕು. ಯಾಕಂದರೆ ನಾವು ವೀಡಿಯೋಸ್ ಎಲ್ಲ ಮಾಡೋದ್ರಿಂದ ನಾವು ಅಡುಗೆ ಮಾಡೋಕ್ಕಿಂತ ಮುಂಚೆನೂ ಸ್ಟವ್ ಕ್ಲೀನಾಗಿ ಒರೆಸ್ಕೊಬೇಕು, ಅಡುಗೆ ಆದಮೇಲೂ ಕ್ಲೀನಾಗಿ ಒರೆಸ್ಕೊಬೇಕು. ಯಾಕೆಂದರೆ ಅದು ನೀಟಾಗಿ ಕಾಣಿಸುತ್ತೆ. ನಾವು ಯಾರಿಗಾದ್ರೂ ಒಬ್ರಿಗೆ ಒಂದು ರೆಪ್ರೆಸೆಂಟೇಷನ್ ಮಾಡ್ತಾಯಿದ್ದೀವಿ ಅಂದರೆ ಅದು ನೀಟಾಗಿರಬೇಕಲ್ಲ. ಸೊ ನಾನು ವೀಡಿಯೋ ಮಾಡ್ಕೊಳ್ಳೋದ್ರಿಂದ ಯಾವಾಗಲೂ ಕ್ಲೀನ್ ಮಾಡ್ಕೊತೀನಿ. ಇಲ್ಲ ಅಂದಿದ್ದಿದ್ರೆ ಅಷ್ಟೊಂದೇನು ಕ್ಲೀನ್ ಮಾಡ್ಕೊತಾ ಇರಲಿಲ್ಲ, ಒಂದೇ ಸರಿ ಕ್ಲೀನ್ ಮಾಡ್ಕೊತಾ ಇದ್ದೆ. ಸೊ ಇವಾಗ ಹಾಲು ಕಾಯ್ಸೋಕ್ಕಿಟ್ಟಿದ್ದೀನಿ. ಪಾಪುಗೂ ಬ್ರೆಡ್ ತಿನ್ಸೋಣ, ಹಾಗೆ ಈವ್ನಿಂಗ್ ಆಯ್ತಲ್ಲ, ಸೊ ಕಾಫಿ ಏನಾದರೂ ಕುಡಿಬೇಕು ಅನ್ಸುತ್ತಲ್ವ. ಸೊ ಕಾಫಿ ಜೊತೆ ಸ್ನ್ಯಾಕ್ಸಾಗಿ ಬ್ರೆಡ್ ರೋಸ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸೊ ಫಸ್ಟು ನಾನು ಕಾಫಿ ಮಾಡ್ಕೊತಾ ಇದ್ದೀನಿ. ಕಾಫಿ ಎಲ್ಲ ನಮ್ಮಮ್ಮ ಕುಡಿಯೋಲ್ಲ, ನಾನು ಅಪ್ಪನೇ ಕುಡಿಯೋದು. ಸೊ ನನಗೆ ಅಪ್ಪಗೆ ಕಾಫಿ ಮಾಡ್ಕೊತಾ ಇದ್ದೀವಿ, ಪಾಪುಗೆ ಹಾಲು ಕೊಡ್ತೀನಿ. ಸೊ ಬ್ರೆಡ್ ರೋಸ್ಟ್ ಮಾಡ್ಕೊಳ್ಳೋಕ್ಕೆ ಈ ಕಡೆ ಪ್ಯಾನು ಕೂಡ ತೊಳೆದಿಟ್ಕೊಂಡಿದ್ದೀನಿ. ನಾನಿವಾಗ ತುಪ್ಪ ಯೂಸ್ ಮಾಡಿ ಬ್ರೆಡ್ ರೋಸ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ತುಪ್ಪ ಯೂಸ್ ಮಾಡಿದ್ರೆ ಹಾಗೆ ಬಿಟ್ಟಿತ್ತು. ಸೊ ನನ್ನ ಹಸ್ಬೆಂಡ್ ಹೇಳಿದ್ರು ಬೇಗ ಯೂಸ್ ಮಾಡು, ಇಲ್ಲಾಂದರೆ ವೇಸ್ಟ್ ಆಗುತ್ತೆ ಅಂತ. ಸೊ ನಾನು ಯೂಸ್ ಮಾಡ್ತಾಯಿದ್ದೀನಿ ಇವಾಗ. ಯಾಕಂದರೆ ಪಾಪು ತಿಂತಾ ಇರಲಿಲ್ಲ ತುಪ್ಪ ಜಾಸ್ತಿ, ಅದಕ್ಕೆ ಮಾಡ್ತಾಯಿರಲಿಲ್ಲ. ಇವಾಗ ಪಾಪುಗೆ ಅಭ್ಯಾಸ ಮಾಡಿಸೋಣ ಅಂತ ಅಂದ್ಬಿಟ್ಟು ಯೂಸ್ ಮಾಡ್ತಾಯಿದ್ದೀನಿ ತುಪ್ಪ. ಈಗ ಬ್ರೆಡ್ ರೋಸ್ಟ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ಒಂದು ಕಡೆ ಕಾಫಿ ಮಾಡ್ತಾಯಿದ್ದೀನಿ, ಒಂದು ಕಡೆ ಬ್ರೆಡ್ ರೋಸ್ಟ್ ಮಾಡ್ತಾಯಿದ್ದೀನಿ. ಸೊ ಎರಡು ಕಡೆಯೂ ಗಮನ ಇರಬೇಕು. ಕಾಫಿ ಕಡೆ ಗಮನ ಕೊಟ್ಟರೆ ಇಲ್ಲಿ ಬ್ರೆಡ್ಡೆಲ್ಲ ಸಿದೋಗ್ಬಿಡುತ್ತೆ. ಸೊ ಬ್ರೆಡ್ ಕಡೆ ಗಮನ ಕೊಟ್ಟರೆ ಕಾಫಿ ಅದು ಉಕ್ಕೋಗ್ಬಿಡುತ್ತೆ. ಸೊ ಎರಡು ಕಡೆಯೂ ಬ್ಯಾಲೆನ್ಸ್ ಮಾಡ್ಕೊಂಡು ಇದು ಮಾಡಬೇಕು. ಸೊ ಆಗಲಿ, ಫಸ್ಟು ಕಾಫಿನೇ ಮಾಡಬೇಡ ಅಂತ ಫಸ್ಟ್ ಕಾಫಿ ಮಾಡಿದ್ದೀನಿ. ಬ್ರೆಡ್ಡು ಕೂಡ ಆಲ್ಮೋಸ್ಟ್ ರೆಡಿ ಆಗಿಬಿಟ್ಟಿದೆ. ಸೊ ಬ್ರೆಡ್ ರೋಸ್ಟು ತುಪ್ಪ ಹಾಕಿದ್ವಲ್ಲ, ಒಂಥರ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಗಮ್ ಅಂತ ಸ್ಮೆಲ್ಲು ಕೂಡ ಬರ್ತಾಯಿದೆ. ಸೊ ತುಪ್ಪ ಹಾಕಿ ಫ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ. ಸೊ ಬೇಗ ಫ್ರೈ ಚೆನ್ನಾಗಾಗುತ್ತೆ, ರೋಸ್ಟ್ ಚೆನ್ನಾಗಾಗುತ್ತೆ.
Fly so high, I'm hypnotized. What's up is down, what's left is.
ಈಗ ಕಾಫಿ ಮತ್ತು ಬ್ರೆಡ್ ರೋಸ್ಟ್ ರೆಡಿಯಾಗಿದೆ. ಅಪ್ಪಗೆ, ನನಗೆ ಮತ್ತು ಪಾಪುಗೆ. ಸೊ ಇದನ್ನು ರೆಡಿ ಮಾಡಿದ್ದು. ಅಪ್ಪಗೆ ಕಾಫಿ ಕೊಡೋಣ ಅಂತ ಹೋಗ್ತಾ ಇದ್ದೀನಿ. ಅಪ್ಪ ಕಾಫಿ ತೊಗೊಂಡ್ರು. ಬ್ರೆಡ್ಡು ರೋಸ್ಟ್ ಆಗಿರೋದು ಬೇಡ, ಅವ್ರು ತುಪ್ಪ ತಿನ್ನಲ್ಲ, ಸೊ ಬರೀ ಬ್ರೆಡ್ಡೇ ಕೊಡು ಅಂತಂದರು. ಸೊ ಅದಕ್ಕೆ ಅಪ್ಪಗೆ ಬರೀ ಬ್ರೆಡ್ ಕೊಡ್ತಾಯಿದ್ದೀನಿ. ಆ ಮಗು ನಿಂತ್ಕೊಂಡಿದ್ರು ಪಾಪ, ಅವಳು ಇರೋದೇ ಇಲ್ಲ ಅಂತಾಳೆ. ಆಮೇಲೆ ಇವಾಗ ಪಾಪು ಕೂಡ ನಾನು ಬ್ರೆಡ್ ತಿನ್ನಿಸ್ತಾ ಇದ್ದೀನಿ. ಅವಳು ಕೂಡ ತುಂಬ ಇಷ್ಟಪಟ್ಟು ಬ್ರೆಡ್ ರೋಸ್ಟ್ ತಿಂದ್ಲು.
ಬಾಯ್ಲಿ ಅಮ್ಮು, ಏನು ಮಾಡ್ತೀರಾ ದಿನ? ಬಾಯ್ಲಿ, ತಿನ್ಬಾ ತಿನ್ಬಾ, ತಿನ್ನು, ಒಂದೊಂದೇ ತಿನ್ನು ಹಂಗೆ. ವೆರಿ ಗುಡ್, ಒಂದೊಂದೇ ತಿನ್ನಬೇಕು, ಎಲ್ಲ ಕೆಳಗಡೆ ಹಾಕ್ತೀಯ ನೀನು.
ಫ್ರೆಂಡ್ಸ್, ಕಂಟಿನ್ಯೂಸ್ ಆಗಿ ನಾನು ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಯಾಕಂತಂದರೆ ಚಾನಲ್ ಗ್ರೋತ್ ಆಗಬೇಕು, ದಿನಕ್ಕೆ 2-3 ವೀಡಿಯೋಸ್ ಮಾಡೋಣ ಅಂತ ಅಂದ್ಕೊಂಡಿರೋ ಕಾರಣಕ್ಕೆ. ಸೊ ಕಂಟಿನ್ಯೂಸ್ ಆಗಿ ನಾನು ವೀಡಿಯೋಸ್ ಮಾಡಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಚಾನಲ್ ಗ್ರೋತ್ ಆಗಲಿ, ಆಮೇಲೆ ಬೇಕಾದರೆ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮ್ಗೇನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ದಿನ 2-3 ವೀಡಿಯೋಸು ಹಾಕಿದ್ರೆ ಚೆನ್ನಾಗಿರುತ್ತಾ ಅಂತ ಕಮೆಂಟ್ ಮಾಡಿ. ಪಾಪು ಬ್ರೆಡ್ ಪೂರ್ತಿ ಪ್ಲೇಟೇ ತೊಗೊತಾ ಇದ್ದಾಳೆ. ಅವಳು ಆದಷ್ಟು ಚೆಲ್ಬಿಡ್ತಾಳೆ ಅನ್ನೋದು ಭಯ ಅಷ್ಟೇ, ಇಲ್ಲ ಅಂತಂದರೆ ಕೊಡೋಕ್ಕೇನು ಇಲ್ಲ ಅವಳಿಗೆ. ಫ್ರೆಂಡ್ಸ್, ಇಲ್ಲಿಗೆ ಇವತ್ತಿನ ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಮುಂದಿನ ಲಾಗಲ್ಲಿ ಭೇಟಿ ಆಗ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching. Bye everyone.